ಇಂದು ದೇವದುರ್ಗ ಪಟ್ಟಣದ ಜ್ಞಾನಗಂಗಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದಂಥ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜ್ಞಾನಗಂಗಾ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಅಮೃತಾ ಪಾಟೀಲ್, ವಿಜ್ಞಾನ ಎಂದರೆ ಒಂದು ಸಂಜೀವಿನಿ ಇದ್ದಂತೆ. ಬದುಕಿನಲ್ಲಿ ನಮಗೆ ಜ್ಞಾನ ಹಾಗೂ ಸರಿಯಾದ ಪ್ರಜ್ಞೆ ಬರಬೇಕೆಂದರೆ ವಿಜ್ಞಾನ ಅವಶ್ಯಕತೆ ಇದೆ. ವಿಜ್ಞಾನವು ಜ್ಞಾನದ ವಿಸ್ತಾರವನ್ನು ಹೆಚ್ಚಿಸುತ್ತದೆ, ನಮ್ಮಲ್ಲಿರುವಂತಹ ಅಂಧಕಾರವನ್ನು ತೊಲಗಿಸುತ್ತದೆ, ಸಮಾಜವನ್ನ ಉತ್ತಮ ರೀತಿಯಲ್ಲಿ ನಡೆಸಲು ಅವಕಾಶವನ್ನ ಮಾಡಿಕೊಡುತ್ತೆ ಎಂದು ಪ್ರತಿಪಾದಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದಂತಹ ಸುಭಾಷ್ ಪಾಟೀಲ್ ಅವರು ಮಾತನಾಡಿದರು. ಇನ್ನು ಪಠ್ಯ ಪುಸ್ತಕಗಳನ್ನು ಓದಿ ಪರೀಕ್ಷೆ ಬರೆಯುವುದಕ್ಕೆ ಸೀಮಿತಗೊಳಿಸದೆ ಮಕ್ಕಳಲ್ಲಿನ ಪ್ರತಿಭೆಯನ್ನ ಪ್ರದರ್ಶಿಸಲು ವೇದಿಕೆ ಕಲ್ಪಿಸುವುದು ಮುಖ್ಯ. ಮಕ್ಕಳಲ್ಲಿನ ವೈಜ್ಞಾನಿಕ ಮನೋಭಾವ ಹೆಚ್ಚಿಸಲು ಹಾಗೂ ವಿಜ್ಞಾನದಿಂದ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಿಕೊಳ್ಳಲು ವಿಜ್ಞಾನ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಇನ್ನು ಪಿಎಸ್ಐ ಮಂಜುನಾಥ್ ಅವರು, ವಿಜ್ಞಾನ ಕೇವಲ ವಸ್ತು ಪ್ರದರ್ಶನವಲ್ಲ, ಬದಲಾಗಿ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ, ಸೃಜನಶೀಲತೆಯನ್ನು ಬೆಳೆಸುವ ಒಂದು ಮಾರ್ಗ. ವಿಜ್ಞಾನ ಹೊರತು ಯಾವುದೂ ಇಲ್ಲ. ವಿಜ್ಞಾನ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದ್ದು, ವೈಜ್ಞಾನಿಕ ಚಿಂತನೆ ಹೊಂದುವುದರ ಮೂಲಕ ಮೂಢನಂಬಿಕೆಯನ್ನು ಹೋಗಲಾಡಿಸಬೇಕು ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿಗಾರರು ಕೆ ಅಮೃತಾ ಪಾಟೀಲ್.
ಅವ್ರು ಹೇಳ್ತಾರ, ಅಲ್ಲೋ ನೀನು ಪೊಲೀಸರು ಒಂದು ಸುಮ್ಮನೆ ಬಂದಿನಲ್ಲ ಅಂತೇಳಿ. ಹಾಗಾಗಿ ಈ ಒಂದು ಪೇಜ್ ಮಾಡಿಕೊಟ್ರೆ ಯಾರು ಮಾಡ್ಲಾರಂತ ಹುಡುಗರು ಇಂಟ್ರೆಸ್ಟ್.
ಇವತ್ತ ಜ್ಞಾನಗಂಗಾ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ ಮತ್ತು ಎಲ್ಲ ವಿಷಯಗಳ ವಸ್ತು ಪ್ರದರ್ಶನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತ ತುಂಬಾ ಕ್ರಿಯಾಶೀಲರು.
ಧನ್ಯವಾದಗಳು ಮೇಡಮ್. ಅದೇ ರೀತಿಯಾಗಿ ಈ ಒಂದು ನಮ್ಮ ಜ್ಞಾನಗಂಗಾ ಆಂಗ್ಲ ಮಾಧ್ಯಮ ಶಾಲೆಯ
ಏನಾಗ್ತದೆ, 8ನೇ ತಿಂಗಳಲ್ಲಿ, 10ನೇ ತಿಂಗಳಲ್ಲಿ ಏನೇನೋ ಶ್ರಮ ಪಟ್ಟು ಮಾಡಿರ್ತಾರೆ ಮಕ್ಕಳು, ಶಿಕ್ಷಕರು. ನೀವು ಸ್ವಲ್ಪ ಸಮಯ ಕೊಟ್ಟು ನೋಡದಿದ್ರೆ, ಅದನ್ನ ಕೇಳದಿದ್ರೆ, ಇದರಲ್ಲಿ ಒಂದು ಕನಿಷ್ಠ ಒಂದು 30, 35 ಮಕ್ಕಳು ಅವ್ರ ಕೈಯಾಗ ಪೇಪರ್ ಕೊಟ್ಟರೆ ಕ್ರಾಫ್ಟ್ ವರ್ಕ್ ಸೆಲೆಕ್ಟ್ ಮಾಡ್ತೀವಿ ಅಂತ.
Seventh standard. This is solar and lunar eclipse. A solar eclipse happens when the moon came between the earth and the sun, blocking sunlight reaching from the earth. This makes the sun look dark at a short time.
A lunar eclipse happens when the earth comes between the sun and the moon, casting a shadow on the moon. This makes it appear dark or reddish. Thank you.